ರಸ್ತೆ ಬದಿಯಲ್ಲಿದ್ದ ಯುವಕನ ಕನಸು ನನಸಾಗಿದೆ. ಪಂಕ್ಚರ್ ಸರಿ ಮಾಡುವವನ ಮಗ ಇತಿಹಾಸ ರಚಿಸಿದ್ದಾನೆ. ಕಠಿಣ ಪರಿಶ್ರಮ, ಛಲ, ನಿರಂತರ ಪ್ರಯತ್ನ ಇದ್ರೆ ಏನು ಬೇಕಾದರೂ ಸಾಧಿಸಬಹುದು ಎಂದು ಉತ್ತರ ಪ್ರದೇಶದ ಇಕ್ಬಾಲ್ ಅಹ್ಮದ್ ಸಾಬೀತುಪಡಿಸಿದ್ದಾರೆ. ಕೇಂದ್ರ ಲೋಕಸೇವಾ ಆಯೋಗ ನಡೆಸುವ ನಾಗರಿಕ ಸೇವಾ ಪರೀಕ್ಷೆಯಲ್ಲಿ ರ್ಯಾಂಕ್ ಪಡೆದ ಇಕ್ಬಾಲ್ ಅಹ್ಮದ್ ಆ ಮೂಲಕ ತಮ್ಮ ಕುಟುಂಬಕ್ಕೆ ಮಾತ್ರವಲ್ಲದೆ ತಮ್ಮ ಇಡೀ ಪಟ್ಟಣಕ್ಕೆ, ಸಮುದಾಯಕ್ಕೆ, ರಾಜ್ಯಕ್ಕೆ ಹೆಮ್ಮೆ ತಂದಿದ್ದಾರೆ. ಈ ಬೆಳವಣಿಗೆಯ ಬಳಿಕ ಸಾಮಾಜಿಕ ಜಾಲತಾಣಗಳಲ್ಲಿ ಪ್ರಧಾನಿ ಮೋದಿ ಅವರ ಇತ್ತೀಚಿನ ಭಾಷಣವೊಂದು ಮತ್ತೆ ಚರ್ಚೆಗೆ ಗ್ರಾಸವಾಗಿದೆ. ಹರಿಯಾಣದ ಹಿಸಾರ್ನಲ್ಲಿ ನಡೆದ ಸಮಾವೇಶದಲ್ಲಿ ಮಾತನಾಡಿದ ಪ್ರಧಾನಿ ಅವರು, ದೇಶಾದ್ಯಂತ ವಕ್ಫ್ ಹೆಸರಲ್ಲಿ ಲಕ್ಷಾಂತರ ಹೆಕ್ಟೇರ್ ಭೂಮಿ ಇದೆ. ಈ ಭೂಮಿ, ಈ ಆಸ್ತಿಯನ್ನ ಬಡವರು, ಅಸಹಾಯಕ ಮಹಿಳೆಯರು ಮತ್ತು ಮಕ್ಕಳ ಕಲ್ಯಾಣಕ್ಕಾಗಿ ಬಳಸಬೇಕಿತ್ತು ಮತ್ತು ಇದನ್ನು ಪ್ರಾಮಾಣಿಕವಾಗಿ ಬಳಸಿದ್ದರೆ ನನ್ನ ಮುಸ್ಲಿಂ ಯುವಕರು ಸೈಕಲ್ಗೆ ಪಂಕ್ಚರ್ ಹಾಕುತ್ತಾ ಜೀವನವನ್ನು ಕಳೆಯುವ ಸ್ಥಿತಿ ಬರ್ತಾ ಇರಲಿಲ್ಲ ಎಂದು ಪ್ರಧಾನಿ ಹೇಳಿದ್ದರು. ಇದೀಗ ಬಡ ಮುಸ್ಲಿಂ ಪಂಕ್ಚರ್ ಹಾಕುವವನ ಮಗ ಪ್ರತಿಷ್ಠಿತ UPSC ಪರೀಕ್ಷೆಯಲ್ಲಿ ಉನ್ನತ ರ್ಯಾಂಕ್ ಪಡೆದಿದ್ದಾನೆ. ದೇಶದ ಅತ್ಯಂತ ಕಠಿಣ ಪರೀಕ್ಷೆ ಎಂದೇ ಪರಿಗಣಿಸಲ್ಪಟ್ಟ UPSCಯಲ್ಲಿ ಆಯ್ಕೆಯಾಗಿದ್ದಾನೆ. ಉತ್ತರ ಪ್ರದೇಶದ ನಂದೌರ್ ಪಟ್ಟಣದ ಸಂತ್ ಕಬೀರ್ ನಗರ ಜಿಲ್ಲೆಯ ಇಕ್ಬಾಲ್ ಅಹ್ಮದ್ UPSC ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಒಂಬೈನೂರ ತೊಂಬತ್ತೆಂಟನೇ ರ್ಯಾಂಕ್ ಪಡೆದಿದ್ದಾರೆ. ದೇಶಾದ್ಯಂತ ಲಕ್ಷಾಂತರ ಜನರು ಬರೆಯುವ UPSC ಪರೀಕ್ಷೆಯಲ್ಲಿ ಹೆಚ್ಚೆಂದ್ರೆ ಸಾವಿರ ಜನ ಮಾತ್ರ ಆಯ್ಕೆಯಾಗುತ್ತಾರೆ. ಆ ಸಾವಿರ ಜನರಲ್ಲಿ ಒಬ್ಬರಾಗಿ ಆಯ್ಕೆಯಾಗಿರುವುದು ಬಹಳ ದೊಡ್ಡ ಸಾಧನೆ. ಅಂತಹ ಮಹಾ ಸಾಧನೆಯನ್ನ ಮಾಡಿದ್ದಾರೆ ಇಕ್ಬಾಲ್ ಅಹ್ಮದ್. ತಮ್ಮ ಈ ದೊಡ್ಡ ಸಾಧನೆಯ ಮೂಲಕ ಅವರು ತಮ್ಮ ಜಿಲ್ಲೆಗೆ, ಸಮುದಾಯಕ್ಕೆ ಖ್ಯಾತಿ ತಂದಿದ್ದಾರೆ. ಬೈಸಿಕಲ್ ಪಂಕ್ಚರ್ ಸರಿ ಮಾಡುವ ವ್ಯಕ್ತಿಯ ಮಗನ ಈ ಯಶಸ್ಸು ನಿರಂತರ ಪ್ರಯತ್ನ, ಕಠಿಣ ಪರಿಶ್ರಮ ಮತ್ತು ಧೈರ್ಯದಿಂದ ಏನನ್ನಾದರೂ ಸಾಧಿಸಬಹುದು ಎಂಬುದಕ್ಕೆ ಒಂದು ನಿದರ್ಶನವಾಗಿದೆ. ಜೀವನದಲ್ಲಿ ಅದೆಷ್ಟೇ ಕಷ್ಟ ಇದ್ರೂ ದೊಡ್ಡ ಕನಸುಗಳನ್ನು ಕಾಣುವ ಮತ್ತು ಅವುಗಳನ್ನು ಸಾಧಿಸುವ ಬಯಕೆ ಇರುವ ಯುವಕರಿಗೆ ಇಕ್ಬಾಲ್ ಅವರ ಯಶಸ್ಸು ಒಂದು ಸ್ಫೂರ್ತಿಯಾಗಿದೆ. ಕೇಂದ್ರ ಲೋಕಸೇವಾ ಆಯೋಗದ ನಾಗರಿಕ ಸೇವೆಗಳ ಪರೀಕ್ಷೆಯ ಎರಡು ಸಾವಿರದ ಇಪ್ಪತ್ನಾಲ್ಕರ ಅಂತಿಮ ಫಲಿತಾಂಶವನ್ನು ಘೋಷಿಸಲಾಗಿದೆ. ಆ ಬಳಿಕ ದೇಶದ ಮೂಲೆ ಮೂಲೆಗಳಿಂದ ಯಶಸ್ವಿಯಾದವರ ನಿರಂತರ ಪ್ರಯತ್ನಗಳ ಹಿಂದಿನ ಭಾವನಾತ್ಮಕ ಕತೆಗಳು ವರದಿಯಾಗುತ್ತಿವೆ. ಉತ್ತರ ಪ್ರದೇಶದ ಸಂತ ಕಬೀರ್ ನಗರ ಜಿಲ್ಲೆಯ ನಿವಾಸಿ ಇಕ್ಬಾಲ್ ಅಹ್ಮದ್ ಅವರ ಸಾಹಸವು ಅವುಗಳಲ್ಲೊಂದು. ಅವರ ತಂದೆ ಈ ಹಿಂದೆ ರಸ್ತೆ ಬದಿಯ ಬೈಸಿಕಲ್ ಪಂಚರ್ ಸರಿ ಮಾಡುವ ಕೆಲಸ ಮಾಡುತ್ತಿದ್ದರು. ಕಳೆದ ಎರಡು ವರ್ಷದಿಂದ ಅನಾರೋಗ್ಯದಿಂದಾಗಿ ಅದನ್ನೂ ಮಾಡಲಾಗದ ಪರಿಸ್ಥಿತಿಯಲ್ಲಿದ್ದರು. ಆದರೆ ಇಂದು ಇಕ್ಬಾಲ್ UPSC ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಿದ್ದಾರೆ. ಅವರ ಕುಟುಂಬಕ್ಕೆ ಖ್ಯಾತಿ ತಂದಿದ್ದಾರೆ. ಐವರು ಮಕ್ಕಳಲ್ಲಿ ಒಬ್ಬರಾದ ಇಕ್ಬಾಲ್ ಕಾಡುವ ಬಡತನ, ಆರ್ಥಿಕ ಸಮಸ್ಯೆ ಇತ್ಯಾದಿ ಸವಾಲುಗಳ ಹೊರತಾಗಿಯೂ ಅಧ್ಯಯನವನ್ನ ಬಿಡಲಿಲ್ಲ ಮತ್ತು ತನ್ನ ಗುರಿಯನ್ನ ಸಾಧಿಸುವತ್ತ ಸಾಗುತ್ತಲೇ ಇದ್ದರು. ಇಕ್ಬಾಲ್ ನಂದೋರ್ನ ಒಂದು ಕಾಲೇಜಿನಲ್ಲಿ ಪಿಯುವರೆಗೆ ಕಲಿತರು ಮತ್ತು ನಂತರ ಉನ್ನತ ಶಿಕ್ಷಣಕ್ಕಾಗಿ ಗೋರಖ್ಪುರಕ್ಕೆ ತೆರಳಿದ್ರು. ಹಣಕಾಸಿನ ತೊಂದರೆಗಳ ಹೊರತಾಗಿಯೂ ಅವರು ಎಂದಿಗೂ ತನ್ನ ಅಧ್ಯಯನದಲ್ಲಿ ರಾಜಿ ಮಾಡಿಕೊಳ್ಳಲಿಲ್ಲ. ಬಾಲ್ಯದಿಂದಲೂ ಅಧ್ಯಯನದಲ್ಲಿ ಮುಂದೆ ಇದ್ದ ಇಕ್ಬಾಲ್ ದೇಶದ ಅತ್ಯುನ್ನತ ನಾಗರಿಕ ಸೇವೆಗೆ ಹೋಗಬೇಕೆಂಬ ಕನಸು ಕಂಡರು ಮತ್ತು ಅವರ ದೃಢ ನಿಶ್ಚಯದಿಂದ ಈ ಕನಸನ್ನ ಇದೀಗ ಪೂರೈಸಿದ್ದಾರೆ. UPSCಯಲ್ಲಿ ಯಶಸ್ಸನ್ನ ಪಡೆಯುವ ಮೊದಲೇ ಇಕ್ಬಾಲ್ ಅವರು ಉತ್ತರ ಪ್ರದೇಶದ ಯುಪಿಪಿಎಸ್ಸಿ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಿದ್ದರು. ಪ್ರಸ್ತುತ ಅವರು ಬಸ್ತಿ ಜಿಲ್ಲೆಯಲ್ಲಿ ಕಾರ್ಮಿಕ ಜಾರಿ ಅಧಿಕಾರಿಯಾಗಿ ಕೆಲಸ ಮಾಡುತ್ತಿದ್ದಾರೆ. ಕೆಲಸದ ಜೊತೆಗೆ ಅವರು ಯುಪಿಎಸ್ಸಿಗೆ ತಯಾರಿ ಮುಂದುವರೆಸಿದರು ಮತ್ತು ಅಂತಿಮವಾಗಿ ದೇಶದ ಅತ್ಯಂತ ಪ್ರತಿಷ್ಠಿತ ಪರೀಕ್ಷೆಯಲ್ಲಿ ಒಂಬೈನೂರ ತೊಂಬತ್ತೆಂಟನೇ ರ್ಯಾಂಕ್ ಪಡೆದಿದ್ದಾರೆ. ನಿಮ್ಮ ಉದ್ದೇಶಗಳು ಸ್ಪಷ್ಟವಾಗಿದ್ದರೆ, ನಿಮ್ಮ ಪ್ರಯತ್ನ ನಿರಂತರವಾಗಿದ್ದರೆ, ಸಂಪನ್ಮೂಲಗಳ ಕೊರತೆಯು ಕನಸುಗಳನ್ನು ಪೂರ್ಣಗೊಳಿಸುವುದನ್ನು ಎಂದಿಗೂ ತಡೆಯಲು ಸಾಧ್ಯವಿಲ್ಲ ಎಂದು ಇಕ್ಬಾಲ್ ಅಹ್ಮದ್ ಸಾಬೀತುಪಡಿಸಿದ್ದಾರೆ. ಇಕ್ಬಾಲ್ ಅವರ ಈ ಯಶಸ್ಸಿನೊಂದಿಗೆ ಅವರ ಹಳ್ಳಿ, ಕುಟುಂಬ ಮತ್ತು ಇಡೀ ಜಿಲ್ಲೆಯಲ್ಲಿ ಸಂತೋಷದ ವಾತಾವರಣವಿದೆ. ಇಕ್ಬಾಲ್ಗೆ ಮೂವರು ಮಕ್ಕಳಿದ್ದಾರೆ: ಶಾಹಿದ್ ಅಲಿ, ನೂರ್ ಸಬಾ ಮತ್ತು ಮೊಹಮ್ಮದ್ ಶಮಿ. ಅವರ ಕುಟುಂಬದ ಪಾಲಿಗೆ ಯುಪಿಎಸ್ಸಿಯ ಈ ಯಶಸ್ಸು ಯಾವುದೇ ಹಬ್ಬಕ್ಕಿಂತ ಕಡಿಮೆ ಇಲ್ಲ. ಪ್ರತಿಯೊಬ್ಬರೂ ಈ ಕ್ಷಣವನ್ನ ಸಂತೋಷ ಮತ್ತು ಹೆಮ್ಮೆಯಿಂದ ಆಚರಿಸುತ್ತಿದ್ದಾರೆ. ಇಕ್ಬಾಲ್ ಅಹ್ಮದ್ ಅವರ ಕಥೆಯು ಕಷ್ಟಕರ ಸಂದರ್ಭಗಳಲ್ಲಿಯೂ ದೊಡ್ಡ ಕನಸನ್ನ ಕಾಣುವ ಈ ದೇಶದ ಲಕ್ಷಾಂತರ ಯುವಕರಿಗೆ ಸ್ಫೂರ್ತಿ. ಸಮಸ್ಯೆಗಳು ನೂರು ಇರಬಹುದು, ಸವಾಲುಗಳಿರಬಹುದು, ಆದರೆ ಅವೆಲ್ಲವನ್ನು ಮೆಟ್ಟಿ ನಿಲ್ಲುವ ಛಾತಿ ನಾವು ತೋರಿಸಿದ್ರೆ, ಪ್ರಯತ್ನವನ್ನ ಎಂದೂ ಕೈಬಿಡದಿದ್ದರೆ, ಶಿಸ್ತಿನ ಅಧ್ಯಯನ ರೂಪಿಸಿಕೊಂಡರೆ ಏನನ್ನು ಬೇಕಾದರೂ ಸಾಧಿಸಬಹುದು ಎಂದು ಇಕ್ಬಾಲ್ ಸಾಬೀತುಪಡಿಸಿದ್ದಾರೆ. ಪಂಕ್ಚರ್ ಸರಿ ಮಾಡುವವನ ಮಗ ಬಹುದೊಡ್ಡ ಸಾಧನೆ ಮಾಡಿದ್ದಾನೆ. ಅವಹೇಳನ ಮಾಡುವವರಿಗೆ, ಹೀಯಾಳಿಸುವವರಿಗೆ ಸರಿಯಾದ ತಿರುಗೇಟು ನೀಡಿದ್ದಾನೆ. ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.